ಸಿವಿ ರಾಮನ್ ನಗರದಲ್ಲಿ ಟೆಕ್ಕಿ ಮೈ ಮೇಲೆ ಮರ ಬಿದ್ದು ಬೆನ್ನು ಮೂಳೆ ಮುರಿದ ಪ್ರಕರಣದ ನಂತರ ಬೆಂಗಳೂರು ನಿವಾಸಿಗಳಿಗೆ ಆತಂಕ ಶುರುವಾಗಿದೆ. ನಡೆದಾಡುವಾಗ ನಮ್ಮ ಮೇಲೂ ಮರ ಬಿದ್ರೆ ಏನು ಗತಿ ಅನ್ನುವಂತಾಗಿದೆ. ಈ ಬಗ್ಗೆ ನಿಮ್ಮ News18 mega reality check ಮಾಡಿದ್ದು, ಎಲ್ಲೆಲ್ಲಿ ಡೇಂಜರ್ ಸ್ಪಾಟ್ ಇದೆ ನೋಡಿ.
ಬೆಂಗಳೂರಲ್ಲಿ ನಿರಂತರ ಬಿರುಗಾಳಿ ಸಹಿತ ಮಳೆ. ಯಮಗಾಳಿಗೆ ನೆಲಕಚ್ಚುತ್ತಿರುವ ರಸ್ತೆ ಬದಿ ಮರಗಳು. ಬೆಂಗಳೂರಲ್ಲಿ ಮಳೆ ಜೋರಾಗ್ತಿದೆ. ಏಪ್ರಿಲ್ನಲ್ಲಿ ಸೂರ್ಯನ ಶಾಖಕ್ಕೆ ಬಳಲಿ ಬೆಂಡಾಗಿದ್ದ ಜನ ಮೇ ತಿಂಗಳಲ್ಲಿ ಮಳೆಯ ಸಂಭ್ರಮ ಮಾಡ್ತಿದ್ದಾರೆ. ಇವತ್ತು ಕೂಡ ಮಳೆ ಬಿದ್ದಿದ್ದು ಜನ ಸಂಭ್ರಮಿಸ್ತಿದ್ದಾರೆ. ಮೊನ್ನೆಯಷ್ಟೇ ಮರ ಬಿದ್ದು ಟೆಕ್ಕಿಯೊಬ್ರು ಬೆನ್ನುಮೂಳೆ ಮುರಿದುಕೊಂಡಿದ್ರು. ಬೆಂಗಳೂರು ನಿವಾಸಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಗಾಯಾಳು ರವಿಕುಮಾರ್ಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ನಡೆದು ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೊನೆಯಿಲ್ಲ ಎಂಬಂತಾಗಿದೆ. ಬೆಂಗಳೂರಿನ ರಸ್ತೆ ರಸ್ತೆಗೂ ಅಪಾಯ ಕಣ್ಣಿಗೆ ಕಟ್ಟುವಂತಿದೆ. News18 reality ಚೆಕ್ನಲ್ಲಿ ಬಿಬಿಎಂಪಿ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಿದೆ. ಎಚ್ಎಎಲ್ ಮುಖ್ಯ ರಸ್ತೆಯುದ್ದಕ್ಕೂ ಜನರ ಜೀವಕ್ಕಾಗಿ ಒಣಗಿರುವ ಮರಗಳು ಕಾದು ನಿಂತಿವೆ. Air force quarters compound wall ಜೊತೆಗೆ ರಸ್ತೆಯ ಕಡೆಗೆ ರಸ್ತೆಯುದ್ದಕ್ಕೂ ಬೃಹತ್ ಮರಗಳು ವಾಲಿವೆ. ಇಲ್ಲಿ ಜೀವ ಕೈಯಲ್ಲಿಡಿದು ಸಂಚರಿಸುವಂತಾಗಿದೆ.
ನಾನೀಗ ಓಲ್ಡ್ ಏರ್ಪೋರ್ಟ್ ರಸ್ತೆಯಲ್ಲಿದ್ದೀನಿ. ಇಲ್ಲೂ ಕೂಡ ಜನರ ಅಂದ್ರೆ ವಾಹನ ಸವಾರರಿಗೆ ಭೀತಿಯನ್ನು ಉಂಟು ಮಾಡಿರುವಂತಹ ಸಾಕಷ್ಟು ನೂರಾರು ಮರಗಳಿದಾವೆ. ಈ ಓಲ್ಡ್ ಏರ್ಪೋರ್ಟ್ ರೋಡ್ ರಸ್ತೆಯುದ್ದಕ್ಕೂ ಕೂಡ ರಸ್ತೆಯ ಕಡೆಗೆ ಯಾವಾಗ ಬೇಕಿದ್ರೂ ಬೀಳುವಂತಹ ಪರಿಸ್ಥಿತಿಯಲ್ಲಿರುವಂತಹ ಮರಗಳಿದಾವೆ. ದೃಶ್ಯಗಳಲ್ಲೂ ಕೂಡ
ಶಾಂತಿನಗರದ ಡಬಲ್ ರೋಡ್ನಲ್ಲಿರುವ ಸುಬ್ಬಯ್ಯ ಸರ್ಕಲ್ ಕೂಡ ಹೊರತಾಗಿಲ್ಲ. ಸರ್ಕಲ್ ಮಧ್ಯೆ ಇರುವ ಮರ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ನಿರಂತರ ಸುರಿತಾ ಇರುವ ಮಳೆಗೆ ಮರದ ಕೊಂಬೆಗಳು ಮುರಿದು ಬೀಳ್ತಾ ಇದ್ದು ಸ್ಥಳೀಯರು ಹಾಗೂ ವಾಹನ ಸವಾರರಲ್ಲಿ ಭಯ ಹುಟ್ಟಿಸಿದೆ.
ರೋಡ್ ಪಬ್ಲಿಕಲ್ಲಿ ಒಣಗಿರೋದು ಮರನ ಅದು ನೋಡಿ ಅವ್ರಿಗೆ ಕಟ್ ಮಾಡಿಬಿಟ್ರೆ ಯಾರಿಗೂ ಪಬ್ಲಿಕ್ಗೆ ತೊಂದರೆ ಆಗಲ್ಲ. ಆದ್ರೆ ಮರ ಬಂದು ಒಣಗಿಬಿಟ್ಟಿದೆ, ಅದು ಕಾರ್ಪೊರೇಷನ್ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಟ್ ಮಾಡಬೇಕು, ಅದು ಕಟ್ ಮಾಡ್ತಾ ಇಲ್ಲ.
ಒಂದೊಂದು ಮರನೂ 10 ವರ್ಷ, 20 ವರ್ಷ, 30 ವರ್ಷ ವಯಸ್ಸಾಗಿರುತ್ತೆ ಮರಗಳಿಗೆ. ಸೊ ಅದು ಜೀವ ಇರುವಾಗಲೇ ನಾವು ಅದನ್ನು ನೋಡಿ ಕಟ್ ಮಾಡೋಕ್ಕೆ ಹೋದರೆ BBMP ಅವ್ರದ್ದು ತೊಂದರೆ ಇದೆ. ಅದು ಅವರೇ ಏನಿದೆಯೋ ಸ್ಟೆಪ್ ತಗೊಂಡು ಯಾವ ಗೊಂಬೆ ಒಣಗಿದೆ, ಇದರಿಂದ ಜನಗಳಿಗೆ ತೊಂದರೆ ಆಗುತ್ತೆ, ಅದು ಕಟ್ ಮಾಡಬೇಕಂತ ಅವರು ಇಂಟ್ರೆಸ್ಟ್ ತಗೊಂಡು ಮಾಡಬೇಕು.
ನಾವೀಗ ಶಾಂತಿನಗರದ ಡಬಲ್ ರೋಡ್ನ ಸುಬ್ಬಯ್ಯ ಸರ್ಕಲ್ ನಲ್ಲಿದ್ದೀವಿ. ಇಲ್ಲೂ ಕೂಡ ಸಾಕಷ್ಟು ಮರಗಳು ಒಣಗಿ ನಿಂತಿದೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಮೊನ್ನೆ ಮಳೆ ಬಂದಂತ ಸಂದರ್ಭದಲ್ಲಿ ಇದೇ ಮರದ ರೆಂಬೆ ಕೊಂಬೆಗಳೆಲ್ಲವೂ ಕೂಡ ಇಲ್ಲಿ ಬಿದ್ದಿತ್ತು. ಈಗಲೂ ಕೂಡ ಬಹಳ ಅಪಾಯ ಅನ್ನುವಂಥ ರೀತಿಯಲ್ಲಿ ರೆಂಬೆ ಕೊಂಬೆಗಳು ಒಣಗಿ ನಿಂತಿದೆ.
ಜಯನಗರದ ಸೆಕೆಂಡ್ ಬ್ಲಾಕ್ 7ನೇ ಮುಖ್ಯ ರಸ್ತೆಯಲ್ಲಿ ಒಣಗಿದ ಮರಗಳು ಸಾಲು ಸಾಲಾಗಿ ನಿಂತಿವೆ. ಮೊನ್ನೆ ಬಿದ್ದ ಮಳೆಗೆ ಮರವೊಂದರ ರೆಂಬೆ ಮುರಿದು ಮರದಲ್ಲೇ ನೇತಾಡ್ತಿದೆ. ಇದುವರೆಗೂ ಬಿಬಿಎಂಪಿ ಅಧಿಕಾರಿಗಳು ತೆರವು ಮಾಡಿಲ್ಲ. ಜನರ ಜೀವ ಹೋಗುವ ಮೊದಲು ಮರ ಕಟಾವು, ಕೊಂಬೆ ತೆರವು ಮಾಡಿ ಅಂತಿದ್ದಾರೆ ನಿವಾಸಿಗಳು.
ಅವ್ರು ಯಾರು ಬಂದು ಅವೆಲ್ಲ ಕಡ್ದ್ಗಿಸಿ ಏನಾನ ಮಾಡ್ಕೊಂಡು ತಗೊಂಡು ಹೋಗ್ಬೇಕಿಲ್ಲ, ಯಾರು ಬರ್ತಾನೆ ಇಲ್ಲ ನೋಡಿ. ಅವ್ರು ಆ ಪಕ್ಕದ ಲೈನ್ದಲ್ಲಿ ಒಂದೇನು ಮರ ಬಿದ್ದಿದೆ, ಅಲ್ಲಿನ 2 ದಿನ ಆಯ್ತು, ಅದನ್ನ ಯಾರು ತೆಗ್ದೇ ಇಲ್ಲ, ಇದನ್ನ ಯಾರು ತೆಗ್ದಿಲ್ಲ ನೋಡಿ. ಅದು ಸರ್ ನೈಟ್ ಎಲ್ಲ ಗುಡುಗು ಸಿಡ್ಲು ಎಲ್ಲ ಸಮೇತ ಬರುತ್ತೆ ಮಳೆ, ಆದ್ರೂ ಬಿದ್ದಿಗಿದ್ ಜನ ಓಡಾಡ್ತಿರ್ತಾರೆ ಇಲ್ಲೆಲ್ಲ, ಬಿದ್ದಿಗಿದ್ರೆ ಎಲ್ಲ ತುಂಬಾ ಇದಾಗತ್ತಲ್ಲ.
ಎಲ್ಲ ಬ್ರಾಂಚಸ್ ಎಲ್ಲ ಸ್ವಲ್ಪ ಪ್ರೂನ್ ಮಾಡಬೇಕು. ಏನೇನು ಕೆಳಗಡೆ ಇದೋ ಅದೆಲ್ಲ ತೆಗೆಸಿ ಸ್ವಲ್ಪ ನೀಟ್ ಮಾಡಬೇಕು. ಆವತ್ತು ಡೇಂಜರ್ ಏನು ಯಾರಿಗೂ ಇರಲ್ಲ. ಸೊ ಅದನ್ನು ಯಾರು ಅಲ್ಲಿ 2-3 ರೋಡು ಲೆವೆಲ್ ಇಲ್ಲ, ಅದನ್ನು ಎಲ್ಲ ಮಳೆ ನೀರೆಲ್ಲ ಅಲ್ಲಿ ನಿಲ್ಕೊಂತಾ ಇದೆ.
ನಾವೀಗ ಜಯನಗರದ ಎರಡನೇ ಹಂತದ 7ನೇ ಮುಖ್ಯ ರಸ್ತೆಯಲ್ಲಿದ್ದೀವಿ. ಇಲ್ಲೂ ಕೂಡ ಅಪಾಯಕ್ಕೆ ಆಹ್ವಾನವನ್ನ ಕೊಟ್ಟು ನೂರಾರು ಮರಗಳಿದಾವೆ. ಈ ದೃಶ್ಯಗಳಲ್ಲಿ ನೋಡಿ, ಈ ಮರನೇ ಯಾಕೆ ಮುಖ್ಯ ಅಂತ ಅನ್ಸುತ್ತೆ ಅಂದ್ರೆ, ಈ ಮರದ ಒಂದು ರೆಂಬೆ ಮುರಿದು ಅಲ್ಲಿ ಬೆಸ್ಕಾಂ ವಿದ್ಯುತ್ ತಂತಿಗಳ ವೈರ್ಗೆ ನೇತಾಡ್ತಾ ಇರುವಂತದ್ದು ಇಲ್ಲಿ ನಾವು ನೋಡಬಹುದು. ಇಡೀ ಈ ರಸ್ತೆ ಉದ್ದಕ್ಕೂ ಕೂಡ ಇದೇ ರೀತಿಯಾಗಿರುವಂತಹ ದೃಶ್ಯಗಳು ನಮಗೆ ಕಣ್ಣಿಗೆ ಕಾಣೋದಕ್ಕೆ ಸಿಗುತ್ತೆ.
ಹೀಗೆ ನಗರದ ಪ್ರತಿ ರಸ್ತೆಗೂ ಯಮನಂತೆ ಮರಗಳು ಒಣಗಿ ನಿಂತಿವೆ. ಇದನ್ನ ತೆರವು ಮಾಡಲು ಪಾಲಿಕೆ ಕ್ರಮ ಕೈಗೊಳ್ಳಬೇಕಾಗಿದೆ. ಸೂಕ್ತ ನಿರ್ವಹಣೆ ಮಾಡದೆ ಹೋದ್ರೆ ಈ ಮಳೆಗಾಲಕ್ಕೂ ಹಲವು ಜೀವಗಳು ಬಲಿಯಾಗುವ ಸಾಧ್ಯತೆ ಇದೆ. Ashiq Mulki, News 18.
Silicon city ಬೆಂಗಳೂರಲ್ಲಿ ವಾಹನ ಸವಾರರ ಗೋಳು ಕೇಳೋರೇ ಇಲ್ಲ. ಒಂದ್ ಕಡೆ ಟ್ರಾಫಿಕ್ ಕಿರಿಕಿರಿ, ಮತ್ತೊಂದ್ ಕಡೆ ಪಾರ್ಕಿಂಗ್ ಪ್ರಾಬ್ಲಮ್. ಇವೆಲ್ಲದರ ನಡುವೆ ಕೋಟ್ಯಾಂತರ ರೂಪಾಯಿ ವೆಚ್ಚದ ಮಲ್ಟಿ ಲೆವೆಲ್ ಪಾರ್ಕಿಂಗ್ ನಿರ್ಮಾಣ ಆಗಿದ್ರೂ ಉದ್ಘಾಟನೆ ಮಾಡೋಕೆ ಮುಹೂರ್ತ ಕೂಡಿಲ್ಲ. ಹಾಗಾದ್ರೆ ಎಲ್ಲಿದೆ ಈ ಕಟ್ಟಡ ನೋಡಿ.
ಈ ಕಟ್ಟಡ ನೋಡಿದ್ರೆ ಅಬ್ಬಾ ಎಷ್ಟೊಂದು ವಿಶಾಲವಾಗಿದೆ, ಎಷ್ಟೊಂದು ಹೈಟೆಕ್ ಸೌಲಭ್ಯ ಇದೆ ಅನ್ಸುತ್ತೆ. ಆದ್ರೆ ಬಿಬಿಎಂಪಿ ನಿರ್ಮಿಸಿರುವಂತಹ ಕಟ್ಟಡಗಳ ಕಾಮಗಾರಿ ಮುಗಿದು ವರ್ಷಗಳೇ ಕಳೆದರೂ ಕೂಡ ಉದ್ಘಾಟನೆ ಆಗಿಲ್ಲ ಅನ್ನೋದೇ ದೌರ್ಭಾಗ್ಯ. ಬೆಂಗಳೂರು ಹೃದಯ ಭಾಗ ಫ್ರೀಡಂ ಪಾರ್ಕ್ನಲ್ಲಿರುವಂತಹ ಕಟ್ಟಡದಲ್ಲೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ವಾಹನ ಸವಾರರು ಎಲ್ಲೆಂದರಲ್ಲಿ ಗಾಡಿ ನಿಲ್ಲಿಸುವ ಸ್ಥಿತಿ ನಿರ್ಮಾಣವಾಗಿದೆ. 78 ಕೋಟಿ ವೆಚ್ಚದ ಪಾರ್ಕಿಂಗ್ ಕಾಂಪ್ಲೆಕ್ಸ್ ಇನ್ನೂ ಉದ್ಘಾಟನೆ ಆಗಿಲ್ಲ. ಇಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತಿದೆ, ಬಿಬಿಎಂಪಿ ನಿರ್ಲಕ್ಷ್ಯ ಅಂತ ಆರೋಪಿಸುತ್ತಿದ್ದಾರೆ.
ಇಲ್ಲಿರುವಂಥ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ದೊಡ್ಡ ಪಾರ್ಕಿಂಗ್ ಸ್ಥಳವನ್ನು ಮಾಡಿದ್ದಾರೆ. ಪಾರ್ಕಿಂಗ್ ಸ್ಥಳವನ್ನು ಮಾಡಿದಂತಹ BBMP ಸುಮಾರು 70ರಿಂದ 80 ಕೋಟಿ ಖರ್ಚು ಮಾಡಿ ಇನ್ನೂವರೆಗೂ ಸಹ ಇನಾಗ್ರೇಷನ್ ಮಾಡುವಂಥ ಕೆಲಸಕ್ಕೆ ಇನ್ನೂ ಸಹ ಕೈ ಹಾಕಿಲ್ಲ. ಸೊ ಇವೆಲ್ಲ ಯಾರ ದುಡ್ಡು? ಸಾರ್ವಜನಿಕರದ್ದು, ನಮ್ಮಣ ಸಾರ್ವಜನಿಕರ ಹಣವನ್ನು ತೆಗೆದು ಸಾರ್ವಜನಿಕರಿಗೆ ವಾಹನಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಇಟ್ಟೆಯಲ್ಲಿ ಮಾಡಿರುವಂತಹ BBMP ಇನ್ನೂವರೆಗೂ ಇನಾಗ್ರೇಷನ್ನೇ ಮಾಡ್ತಾ ಇಲ್ಲ.
ಯಶವಂತಪುರದ ಎಪಿಎಂಸಿ ಯಾರ್ಡ್ನಲ್ಲೂ ಕೂಡ 80 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ ಕಾಂಪ್ಲೆಕ್ಸ್ ಕಾಮಗಾರಿ ಮುಗಿದು 1.5 ವರ್ಷವಾದರೂ ಜನರ ಬಳಕೆಗೆ ಸಿಗ್ತಿಲ್ಲ. ಎಪಿಎಂಸಿ ಸಮಿತಿಯ ದಿವ್ಯ ನಿರ್ಲಕ್ಷ್ಯಕ್ಕೆ ವಾಹನ ಸವಾರರು ಪರದಾಡುತ್ತಿದ್ದಾರೆ. ಬೆಳಗ್ಗೆ ಸಂಜೆ ವಾಹನ ನಿಯಂತ್ರಿಸುವುದೇ ಪೊಲೀಸರಿಗೆ ಸವಾಲಿನ ಕೆಲಸವಾಗಿದೆ.
ನೋಡೋಕಚ್ಚಿ ಅಂದಾಜು 2 to 3 years ಆಯಿತು. ಕಂಪ್ಲೀಟ್ ಆಗಿಬಿಟ್ಟು 1.5 ಇಯರ್ ಆಗಿರಬೇಕು. ಮತ್ತು ಎಲೆಕ್ಷನ್ ಬಂತು ಅಂತ ಮುಂದಕ್ಕೆ ಮುಂದಕ್ಕೆ ಕೊಡಿದ್ರು. ಸದ್ಯ ಕಾಂಗ್ರೆಸ್ ಸರ್ಕಾರ ಬಂತು, ಅದಕ್ಕೂ ಏನೂ ಓಪನ್ ಮಾಡಲಿಲ್ಲ. ಹಲವಾರು ಸಮಸ್ಯೆಗಳಿದೆ. ಮಾರ್ಕೆಟ್ನವ್ರಿಗೆ ಪಾರ್ಕಿಂಗ್ ಸಿಗ್ತಾ ಇಲ್ಲ. ಇಲ್ಲಿ ಮಾರ್ಕೆಟಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಅದು ಹಾಳು ಬಿದ್ದಿದೆ.
ಕೋಟಿ ಕೋಟಿ ಜನರ ತೆರಿಗೆ ಹಣದಲ್ಲಿ ಪಾರ್ಕಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣ ಮಾಡಿರೋದೇನೋ ಸರಿ, ಆದರೆ ಉದ್ಘಾಟನೆ ಹೆಸರಲ್ಲಿ ಬಳಕೆಯಾಗದೇ ಇರೋದು ಯಾಕೆ ಅನ್ನೋದು ಪ್ರಶ್ನೆ. ರಾಜಕಾರಣಿಗಳು ಉದ್ಘಾಟನೆಯ ಹೆಸರಲ್ಲಿ ಶೋ ಕೊಡಬೇಕು ಎಂದು ಯಾವ ನಿಯಮವೂ ಹೇಳಲ್ಲ. ಅದರ ಬದಲು ನಿರ್ಮಾಣ ಮುಗಿದ ಬಳಿಕ ಅಧಿಕಾರಿಗಳು ನೇರವಾಗಿ ಜನರ ಬಳಕೆಗೆ ಕೊಡದಿರುವುದು ಈ ಸಮಸ್ಯೆಗೆ ಕಾರಣ.
ಕಡಿವಾಣ ಹಾಕಲಿಕ್ಕೆ ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಎರಡು ಕಡೆಗೆ ಮಲ್ಟಿ ಲೆವೆಲ್ ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದೆ. ಆದರೆ ಇದಾಗಿ ಒಂದು ವರ್ಷ ಆದರೂ ಕೂಡ ಇನ್ನೂ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಇದರಿಂದ ವೆಹಿಕಲ್ಗಳು ಎಲ್ಲೆಂದರಲ್ಲಿ ರಸ್ತೆ ಬದಿಯಲ್ಲಿ ಪಾರ್ಕ್ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಶರಣು ಹಂಪಿ, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.